ಭಾಗ್ಯಲಕ್ಷ್ಮಿ ಸೀರಿಯಲ್. ಭಾಗ್ಯ ಗುಡುಗಿದರೆ ತಾಂಡವ್ ಉಸಿರೇ ಬರಲ್ಲ. ಆದರೂ ಡಿವೋರ್ಸ್ ಬೇಕಂತೆ. ಭಾಗ್ಯಳನ್ನು ಕಂಡರೆ ಸದಾ ಕೆಂಡ ಕಾರುವ ತಾಂಡವ್ ಅವಳ ಓದನ್ನು ನಿಲ್ಲಿಸುವುದಕ್ಕೆ ಪ್ರಯತ್ನ ಪಡುತ್ತಿದ್ದಾನೆ. ಭಾಗ್ಯಗೆ ನಾಲ್ಕು ಅಕ್ಷರ ಗೊತ್ತಿಲ್ಲ, ಅವಳು ಓದಿಲ್ಲ ಅಂತ ಅದ್ಯಾವಾಗ ತಾಂಡವ್ ಹಾಗೂ ತನ್ವಿ ವ್ಯಂಗ್ಯ ಮಾಡುವುದಕ್ಕೆ ಶುರು ಮಾಡಿದರೋ ಅಂದೇ ಕುಸುಮ ಸೊಸೆಯನ್ನು ಶಾಲೆಗೆ ಕಳಿಸಲು ನಿರ್ಧಾರ ಮಾಡಿದಳು. ಆದರೆ ತಾಂಡವ್ ರಂಪಾಟವನ್ನೇ ಮಾಡಿದ. ಯಾವುದೇ ಪ್ರಯೋಜನವಾಗದೇ ಇದ್ದಾಗ ಪ್ರೀತಿಯ ನಾಟಕವಾಡಿದ. ಆ ಮೂಲಕವೂ ಭಾಗ್ಯಳ ಶಾಲೆ ತಪ್ಪಿಸುವುದಕ್ಕೆ ಆಗಲೇ ಇಲ್ಲ. ಸತ್ಯ ತಿಳಿದ ಭಾಗ್ಯಗೆ ಅವನಿಂದ ಅಂತರ ಕಾಯ್ದುಕೊಂಡಿದ್ದಾಳೆ. ಶಾಲೆಗೆ ಹೋಗುವುದಕ್ಕೂ ಶುರು ಮಾಡಿದಾಗ ಅತ್ತೆಯ ಗೌರವ ಜಾಸ್ತಿಯಾಯಿತು. ಸನ್ಮಾನಗಳು ಹೆಚ್ಚಾದವು. ಇದನ್ನು ತಾಂಡವ್ನಿಂದ ಸಹಿಸುವುದಕ್ಕೆ ಆಗದೆ ಮನೆ ಬಿಟ್ಟು ಹೋಗಿ ಎಲ್ಲ ಜವಾಬ್ದಾರಿಯನ್ನು ಭಾಗ್ಯಳೇ ನಿಭಾಯಿಸುವಂತೆ ಆಯಿತು. ಆಗಲೂ ಮನೆಯಲ್ಲಿ ಯಾರೂ ಜಗ್ಗಲಿಲ್ಲ. ಈಗ ತಾಂಡವ್ ಮನೆಗೆ ಬಂದಿದ್ದಾನೆ. ಈಗಲೂ ಬದಲಾಗದೆ ಮನೆಯವರಿಗೆ ಹೆಚ್ಚಿನ ನೋವು ಕೊಡುತ್ತಿದ್ದಾನೆ. ಪರೀಕ್ಷೆಗಾಗಿ ಭಾಗ್ಯ ತನ್ವಿ ಸಿದ್ಧತೆ. ತಾಂಡವ್ ಈಗ ಯಾವುದೇ ಜವಾಬ್ದಾರಿ ತೆಗೆದುಕೊಳ್ಳುತ್ತಿಲ್ಲ. ಬದಲಿಗೆ ಮಕ್ಕಳು ಬೇರೆ, ತಾನೇ ಬೇರೆ ಎಂಬಂತೆ ಇದ್ದಾನೆ. ಮನೆಯವರಿಗೆ ಕಷ್ಟವಾಗುವುದೇನೆಂದರೆ ತಾಂಡವ್ ಖುಷಿಯಾಗುವುದು. ಆದರೆ ಕಷ್ಟಗಳಿಗೆಲ್ಲ ಎದೆಗುಂದವರಲ್ಲ ಕುಸುಮ ಸೊಸೆ ಹಾಗೂ ಮೊಮ್ಮಕ್ಕಳು. ಓದುವ ಕಡೆಗೆ ಇಬ್ಬರು ಗಮನ ನೀಡಿದ್ದಾರೆ. ಕುಸುಮ ಬೆಂಬಲವಾಗಿ ನಿಂತಿದ್ದಾಳೆ. ನಾಟಕ ಶುರು ಮಾಡಿದ ತಾಂಡವ್. ತಾಂಡವ ಒಂದಲ್ಲ ಒಂದು ರೀತಿಯಾದ ರಾದ್ಧಾಂತ ಶುರು ಮಾಡುತ್ತಲೇ ಇರುತ್ತಾನೆ. ಒಟ್ಟು ಅವನಿಗೆ ಭಾಗ್ಯ ಮನೆಯಲ್ಲಿ ಇರಬಾರದು. ಭಾಗ್ಯಳನ್ನು ನೋಡಿದಾಗ ಉರಿದು ಉರಿದು ಬೀಳುತ್ತಾನೆ. ಈಗ ಮತ್ತೆ ಭಾಗ್ಯಳ ಬಟ್ಟೆ ತಂದು ಹಾಲ್ನಲ್ಲಿ ಬಿಸಾಡಿದ್ದಾನೆ. ಇದು ಭಾಗ್ಯಳ ತಾಯಿ ಪುಷ್ಪ ಹಾಗೂ ಪೂಜಾಳನ್ನು ಕೆರಳಿಸಿದೆ. ಮತ್ತೆ ನಿನ್ನ ಹೊಸ ನಾಟಕ ಶುರು ಮಾಡಿದ್ಯಾ ಅಂತ ಬೀಗ್ತಿ ಅಮ್ಮನನ್ನು ಕರೆದಿದ್ದಾಳೆ. ಅಪ್ಪನ ಗುಟ್ಟು ರಟ್ಟು ಮಾಡಿದ ತನ್ವಿ. ತಾಂಡವ್ ಮಾತಿನ ಮೇಲೆ ಅಷ್ಟೊಂದು ಕಂಟ್ರೋಲ್ ಇಲ್ಲ. ಬಾಯಿಗೆ ಬಂದ ಮಾತನ್ನು ಎದುರು ಇರುವವರಿಗೆ ನೋವಾಗುತ್ತೋ ಇಲ್ವೋ ಎಂದು ನೋಡದೆ ಬೈಯುತ್ತಿರುತ್ತಾನೆ. ಆಗ ಭಾಗ್ಯಳಿಗೂ ಅದೇ ಧಾಟಿಯಲ್ಲಿ ಬೈದಿದ್ದಾನೆ. ನೀನು ಮೊದಲು ನನ್ನ ಮನೆಯಲ್ಲಿ ತೊಲಗು. ಓ ಆ ಹಾಳು ಕೊಂಪೆಯಲ್ಲಿ ಜೀವನ ಮಾಡೋದು ಕಷ್ಟ. ನಿಂಗೊಂದು ಲಕ್ಸುರಿ ಮನೆ ಬೇಕು ಅಲ್ವಾ? ಈ ಕ್ರೆಡಿಟ್ ಕಾರ್ಡ್ ತಗೋ, ಹಣ ತಗೋ, ಇದರಲ್ಲಿ ಕಾರು ತಗೋ ಅಂತ ವ್ಯಾಲೆಟ್ನಲ್ಲಿದ್ದ ಎಲ್ಲ ಹಣವನ್ನು ದಾಖಲೆಗಳನ್ನು ಬಿಸಾಡಿದ್ದಾನೆ. ಅವನಿಗೆ ಗೊತ್ತಿಲ್ಲ ಅದರಲ್ಲೂ ಭಾಗ್ಯಳ ಹಾಲ್ ಟಿಕೆಟ್ ಇದ್ದದ್ದು. ಇದು ತನ್ವಿ ಕಣ್ಣಿಗೆ ಬಿದ್ದಿದೆ. ಭಾಗ್ಯ ಧ್ವನಿ ಏರಿಸಿದರೆ ತಾಂಡವ್ ಗಡಗಡ. ತನ್ವಿ ಹಾಲ್ ಟಿಕೆಟ್ನಲ್ಲಿ ನೋಡಿ ಅಮ್ಮನಿಗೆ ಹೇಳಿದ್ದಾಳೆ. ಹಾಲ್ ಟಿಕೆಟ್ ನೋಡಿದ ಕೂಡಲೇ ತಾಂಡವ್ ಭಯಗೊಂಡಿದ್ದಾನೆ. ಆ ಹಾಲ್ ಟಿಕೆಟ್ ಕೈಗೆತ್ತಿಕೊಂಡು ಭಾಗ್ಯ ಒಂದು ಕ್ಷಣ ಅವತ್ತು ಪರೀಕ್ಷೆಯಲ್ಲಾದ ಎಡವಟ್ಟುಗಳನ್ನು ನೆನೆದಿದ್ದಾಳೆ. ಅಮ್ಮ ಅಪ್ಪ ಕೂಡ ಪ್ರಶ್ನೆ ಮಾಡಿದ್ದಾರೆ. ಉತ್ತರ ಕೊಡದೆ ತಾಂಡವ್ ಜೋರು ಧ್ವನಿಯಲ್ಲಿಯೇ ಭಾಗ್ಯ ಪ್ರಶ್ನೆ ಮಾಡಿದ್ದಾಳೆ. ಹಾಲ್ ಟಿಕೆಟ್ ಕಳೆದು ಹೋಗಿದ್ದ ಅಥವಾ ಕದ್ದಿದ್ದ ಅಂತ ಭಾಗ್ಯಳ ಧ್ವನಿಗೆ ತಾಂಡವ್ ಸೈಲೆಂಟ್ ಆಗಿದ್ದಾನೆ. ಮಾಡಲು ಹೋಗಿ ಎಲ್ಲರೆದುರು ಸಿಕ್ಕಿಬಿದ್ದ ತಾಂಡವ್. ತನ್ವಿ ಏನ್ ಹೇಳಿದ್ಲು ನೋಡಿ. ಭಾಗ್ಯಳ ಹತ್ತಿರ ಬಂದು ತಾಂಡವ್ ದೊಡ್ಡದಾಗಿ ಚೀರಾಡಲು ಆರಂಭಿಸುತ್ತಾನೆ. ಅವನು ನೀನು ನನ್ನ ಬಿಟ್ಟು ಹೋಗೋಕೆ ಏನು ತಗೋತೀಯ ಅಂತ ಚೀರಾಡಿದ್ದಾನೆ. ಅವನು ಕೂಗ್ತಾ ಇರುವುದನ್ನು ಕೇಳಿ ಮನೆಯವರೆಲ್ಲ ಹೊರಗಡೆ ಬಂದಿದ್ದಾರೆ. ನೋಡಿದ ತಕ್ಷಣ ಅಲ್ಲಿ ಇವರಿಬ್ಬರು ಜಗಳ ಮಾಡ್ತಾ ಇರ್ತಾರೆ. ಪ್ರತಿದಿನವೂ ಇದೇ ರೀತಿ ಆಗ್ತಾ ಇರೋದು ಮನೆಯ ಮಕ್ಕಳ ಮೇಲೂ ಕೆಟ್ಟ ಪರಿಣಾಮ ಬೀರುತ್ತಾ ಇದೆ. ಅಜ್ಜಿ ಹಾಕಿದ ಗೆರೆ ದಾಟಿ ಅಪ್ಪ ಬಂದಿದ್ದಾರೆ ಅನ್ನೋದು ಮಕ್ಕಳಿಗೂ ಅರ್ಥ ಆಗ್ತಾ ಇದೆ. ಕುಸುಮ ಬಂದವಳೆ ಏನಿದು ತಾಂಡವ್ ಹುಚ್ಚಾಟ ಎಂದು ಕೇಳುತ್ತಾಳೆ. ಆಗ ನಿನಗೆ ಹಾಗೂ ನಮಗೆ ಯಾರಿಗೂ ತೊಂದರೆ ಆಗಬಾರದು ಎಂಬ ಕಾರಣಕ್ಕೆ ಅಲ್ವಾ ನಾನು ಈ ರೀತಿ ಮನೆಯನ್ನು ಎರಡು ಭಾಗ ಮಾಡಿರೋದು. ಮತ್ತೆ ಯಾಕೆ ಅವಳ ಹತ್ತಿರ ಬಂದೆ ನೀನು ವಾದ ಮಾಡುತ್ತಾ ಇದ್ದೀಯಾ ಎಂದು ಹೇಳುತ್ತಾಳೆ. ಅಮ್ಮ ಅತಿಯಾಯಿತು, ನಿನ್ನಿಂದಲೇ ಇಷ್ಟದಾಗಿರೋದು ಎಂದು ಅವಳಿಗೂ ಬೈತಾಳೆ. ಅವನಿಗೆ ಬೈದ ನಂತರ ಮತ್ತೆ ಭಾಗ್ಯಳ ಹತ್ತಿರ ತಾಂಡವ್ ಮಾತನಾಡಲು ಆರಂಭಿಸುತ್ತಾನೆ. ಭಾಗ್ಯ, ನೀನು ಮತ್ತೆ ಆ ಕೊಂಪೆಗೆ ಹೋಗಲೇಬೇಕು. ಅಲ್ಲಿ ನಿನ್ನತ್ರ ಬದುಕೋಕು ಆಗ್ತಾ ಇಲ್ಲ ಅಂತ ಈ ರೀತಿ ಮಾಡ್ತಾ ಇದೀಯಾ? ನಿನಗೆ ನನ್ನ ತವರು ಮನೆಯಂಥ ಜಾಗದಲ್ಲಿ ಬದುಕೋಕೆ ಇಷ್ಟ ಇಲ್ವಾ ಅಂತ ಕೇಳ್ತಾಳೆ. ಆಗ ಅವಳು ಅದಕ್ಕೇನು ಉತ್ತರ ಕೊಡದೆ ಅಳುತ್ತಾ ನಿಂತಿರುತ್ತಾಳೆ. ಅವಳ ಪರ್ಸ್ ತೆಗೆದು, ನಾನು ನಿನಗೆ ಎಲ್ಲ ಕೊಡ್ತೀನಿ, ಹಣ, ಒಡವೆ, ಮನೆ, ಪರ್ಸ್ ಎಲ್ಲ ಕೊಡ್ತೀನಿ, ಆದರೆ ನೀನು ನನ್ನ ಬಿಟ್ಟು ಹೋಗು ಎಂದು ಹೇಳ್ತಾ ಪರ್ಸ್ನಲ್ಲಿದ್ದ ಹಣವನ್ನೆಲ್ಲ ಅವಳ ಮೈ ಮೇಲೆ ಎಸೆಯುತ್ತಾನೆ. ಅವಳಿಗೆ ಬೇಸರಾಗಿ ಅಳು ಬರುತ್ತದೆ. ನಂತರ ಲಾಕರ್ನಲ್ಲಿ ಬೆಳ್ಳಿ ಬಂಗಾರ ಎಲ್ಲ ಸೇಫ್ ಆಗಿದೆ, ನೀನು ಅದನ್ನು ಬೇಕಾದರೂ ತಗೊಂಡು ಹೋಗು ಎಂದು ಹೇಳುತ್ತಾನೆ. ಇದರಿಂದ ತುಂಬಾ ನೋವು ಅನುಭವಿಸುತ್ತಾ ಅವಳು ಮಾತನಾಡದೆ ನಿಂತಿರುವಾಗಲೇ ಒಂದು ಸತ್ಯ ಹೊರಗೆ ಬರುತ್ತದೆ. ಅವಳ ಪರ್ಸ್ನಿಂದ ಭಾಗ್ಯಳ ಹಾಲ್ ಟಿಕೆಟ್ ಹೊರಗೆ ಬರುತ್ತದೆ. ಅದನ್ನು ಮೊದಲು ಯಾರೂ ಭಾವಿಸಿರುವುದಿಲ್ಲ. ನಂತರ ತನ್ವಿ ಏನಕ್ಕೋ ಕೆಳಗೆ ನೋಡ್ತಾ ಇರ್ತಾಳೆ. ಆಗ ಅವಳಿಗೆ ಆ ಹಾಲ್ ಟಿಕೆಟ್ ಕಾಣುತ್ತದೆ. ಅವಳು ಅದನ್ನು ಎಲ್ಲರ ಗಮನಕ್ಕೆ ತರುತ್ತಾಳೆ. ಭಾಗ್ಯಲಕ್ಷ್ಮಿ ಕಲರ್ಸ್ ಕನ್ನಡ ವಾಹಿನಿಯಲ್ಲಿ ಪ್ರಸಾರವಾಗುತ್ತಿರುವ ಧಾರಾವಾಹಿಯಾಗಿದೆ. ಈ ಧಾರಾವಾಹಿ ತಾಂಡವ್ ಹೆಂಡತಿಯನ್ನು ಬಿಟ್ಟು ಬೇರೆ ಒಬ್ಬಳನ್ನು ಮದುವೆಯಾಗಲು ಪ್ರಯತ್ನ ಮಾಡುತ್ತಾ ಇದ್ದಾನೆ. ಆದರೆ ಅವನಿಗೆ ಈಗಾಗಲೇ ಎರಡು ಮಕ್ಕಳಿದ್ದಾರೆ. ಆದರೂ ಶ್ರೇಷ್ಠ ಅವಳನ್ನೇ ಮದುವೆಯಾಗಬೇಕು ಎಂದು ಹಠಕ್ಕೆ ಬಿದ್ದಿದ್ದಾನೆ. ಕೊಡಲು ಹೋಗಿ ತಾನೇ ಕರೆತಂದ ಅಡುಗೆಯವಳಿಂದ ಎಡವಿದ ತಾಂಡವ್. ಏನೇ ಆದರೂ ತಾಂಡವ್ ಬುದ್ಧಿ ಕಲಿಯುವಂತೆ ಕಾಣಿಸುತ್ತಿಲ್ಲ. ತಾಂಡವ್ಗೆ ಈಗ ಹೆಂಡತಿ ಇಷ್ಟವಾಗುತ್ತಿಲ್ಲ. ಎರಡು ಮಕ್ಕಳಿಗೆ ತಾಯಿಯ ಪ್ರೀತಿ ಆರೈಕೆ ಇದ್ದರೆ ಇದ್ದರೂ ಸರಿ, ತಂದೆ ತಾಯಿಗೆ ಸೊಸೆಯ ಕಾಳಜಿ ತೋರದೆ ಹೋದರೂ ಸರಿ, ತಾಂಡವ್ಗೆ ಹೆಂಡತಿ ಮಾತ್ರ ಬೇಡ. ಭಾಗ್ಯ ನನಗೆ ಮ್ಯಾಚ್ ಆಗುತ್ತಿಲ್ಲ, ಹಳ್ಳಿ ಗುಗ್ಗು, ಹರಳೆಣ್ಣೆ ಮುಖದವಳು, ಎಮ್ಮೆ ಅಂತೆಲ್ಲ ನಿಂದಿಸುತ್ತಿರುತ್ತಾನೆ. ಅಪ್ಪ ಅಮ್ಮ ಒಳ್ಳೆಯ ರೀತಿಯಲ್ಲಿ ಬುದ್ಧಿ ಹೇಳುವುದಕ್ಕೆ ಪ್ರಯತ್ನ ಪಟ್ಟರು. ಆದರೂ ತಾಂಡವ್ಗೆ ಅದೆಲ್ಲ ಅರ್ಥವಾಗುತ್ತಿಲ್ಲ. ಅರ್ಥ ಮಾಡಿಕೊಳ್ಳುವ ರೀತಿಯೊಂದನ್ನು ಬಿಟ್ಟು ಜಿದ್ದಿಗೆ ಬಿದ್ದಿದ್ದಾನೆ. ಅದಕ್ಕಾಗಿ ಮನೆ ಇಬ್ಬಾಗವಾದದ್ದು. ಅಡುಗೆ ಮಾಡಲು ಬೇರೆಯವರನ್ನು ಕರೆದುಕೊಂಡು ಬಂದಿದ್ದಾನೆ. ಆದರೆ ಈಗ ಅವಳು ತಿರುಗಿ ಬಿದ್ದಿದ್ದಾಳೆ. ಹಬ್ಬದೂಟಕ್ಕೆ ಕುಳಿತ ಮನೆಯವರು. ಕುಸುಮ ಮನೆಯಲ್ಲಿ ಯುಗಾದಿ ಹಬ್ಬದ ಸಂಭ್ರಮ ಕಳೆಗಟ್ಟಿದೆ. ಹಣ ಹೆಚ್ಚು ಇಲ್ಲದೆ ಹೋದರೂ ಎಲ್ಲರೂ ನೆಮ್ಮದಿಯಿಂದ ಇದೆ. ಇರುವಷ್ಟರಲ್ಲಿ ತೃಪ್ತಿಪಟ್ಟುಕೊಂಡು ಸಂತಸವಾಗಿದ್ದಾರೆ. ಭಾಗ್ಯಳ ಬುದ್ಧಿವಂತಿಕೆ ಎಲ್ಲಿಯೂ ಹಬ್ಬದ ಖುಷಿಯನ್ನು ಹಾಳಾಗುವಂತೆ ಮಾಡಿಲ್ಲ. ದೀಪಾಗೆ ಸತ್ಯ ತಿಳಿಯುವುದಕ್ಕೂ ಮುನ್ನ ಮಾಡಿದ್ದ ಎಲ್ಲ ಅಡುಗೆಯನ್ನು ಹಾಳು ಮಾಡಿದ್ದಳು. ಭಾಗ್ಯ ಎಷ್ಟೇ ಆಗಲಿ ಕುಸುಮಾಳ ಸೊಸೆ. ರೈಸ್ ಬಾತ್ ಮಾಡಲು ಇಟ್ಟಿದ್ದ ಅನ್ನಕ್ಕೆ ನೀರು ಜಾಸ್ತಿ ಆಯಿತು ಅಂತ ತಲೆಕೆಡಿಸಿಕೊಳ್ಳದೆ ಅದಕ್ಕೆ ಬೇಳೆ ಪೌಡರ್ ಹಾಕಿ ಬಿಸಿಬೇಳೆಬಾತ್ ಮಾಡಿದ್ದಾಳೆ. ತಾಂಡವ್ ಬಿಲ್ಡಪ್. ತಾಂಡವ್ ಎಷ್ಟು ಸ್ವಾರ್ಥಿಯಾಗಿ ಯೋಚನೆ ಮಾಡುತ್ತಿದ್ದಾನೆ ಎಂದರೆ ಮಕ್ಕಳ ಮನಸ್ಸು ಎಷ್ಟು ಸೂಕ್ಷ್ಮವಾಗಿರುತ್ತದೆ ಎಂಬುದನ್ನು ಯೋಚನೆ ಮಾಡುತ್ತಿಲ್ಲ. ಮಕ್ಕಳಿಗೆ ತಿಂಡಿ ಸ್ವೀಟ್ ಎಂದರೆ ಇಷ್ಟ ಎಂದು ಗೊತ್ತಿದ್ದರೂ ಅದನ್ನೇ ಒತ್ತಿ ಒತ್ತಿ ಹೇಳುತ್ತಿದ್ದಾನೆ. ಹಬ್ಬದೂಟವನ್ನು ಕೇಳಿ ಮಕ್ಕಳ ಮನಸ್ಸನ್ನು ಕದಲಿಸುವ ಕೆಲಸ ಮಾಡುತ್ತಿದ್ದಾನೆ. ಆದರೆ ಮಕ್ಕಳು ಯಾವುದೇ ಕಾರಣಕ್ಕೂ ವಿಚಲಿತವಾಗುವ ಮಾತೇ ಇಲ್ಲ. ಯಾಕೆಂದರೆ ಅಮ್ಮನನ್ನು ಉಳಿಸಿಕೊಳ್ಳಬೇಕು ಎಂಬ ಆಸೆ ಅವರಲ್ಲಿದೆ. ಖುಷಿಯಿಂದ ತಿಂದ ಮಕ್ಕಳು. ಭಾಗ್ಯ ಹೆಚ್ಚೇನು ಮಾಡದೆ ಹೋದರೂ ಮಾಡಿರುವುದನ್ನು ರುಚಿ ರುಚಿಯಾಗಿ ಮಾಡುತ್ತಾಳೆ. ಅದು ಮನೆಯವರಿಗೆಲ್ಲರಿಗೂ ಗೊತ್ತಿರುವ ವಿಚಾರ. ಹೀಗಾಗಿ ಭಾಗ್ಯ ಮಾಡಿದ ಬಿಸಿಬೇಳೆಬಾತನ್ನು ಹಾಕಿಕೊಂಡು ನೆಮ್ಮದಿಯಾಗಿ ತಿಂದಿದ್ದಾರೆ. ಸತ್ಯ ಅರ್ಥ ಮಾಡಿಕೊಂಡ ದೀಪ ಕೂಡ ಭಾಗ್ಯ ಮನೆಯವರ ಜೊತೆಗೆ ಊಟಕ್ಕೆ ಕುಳಿತಿದ್ದಾಳೆ. ಭಾಗ್ಯಳ ಕೈ ರುಚಿ ಸವಿದು ಖುಷಿ ಪಟ್ಟಿದ್ದಾಳೆ. ಇದನ್ನು ಕಂಡು ಕುಸುಮ ಮನೆಯವರಿಗೆ ಸಂತಸವಾಗಿದೆ. ತಾಂಡವ್ ಉರಿದು ಬೀಳುತ್ತಿದ್ದಾನೆ. ಅಡುಗೆಯಲ್ಲಿ ಎಡವಟ್ಟು. ತಾಂಡವ್ ಮನೆಯವರಿಗೆಲ್ಲರೂ ಉರಿಸಲು ಹಬ್ಬಕ್ಕಾಗಿ ಏನೆಲ್ಲ ಅಡುಗೆ ಮಾಡಿದ್ದಾನೆ ಎಂಬುದನ್ನು ಬಾಯಿ ಬಿಟ್ಟು ಹೇಳುತ್ತಾ ಒಂದೊಂದೇ ಐಟಂ ತಂದು ಟೇಬಲ್ ಮೇಲೆ ಇಟ್ಟುಕೊಂಡಿದ್ದ. ತಟ್ಟೆಗೆ ಒಂದೊಂದೇ ಐಟಂ ಹಾಕಿಕೊಳ್ಳುತ್ತಾ ಇದು ಪೂರಿ, ಇದು ಸಾಗು, ಇದು ಹೋಳಿಗೆ, ಈಗ ಮೊದಲು ಪೂರಿ ತಿನ್ನೋಣ ಎಂದು ಒಂದು ತುತ್ತು ಬಾಯಿ ಇಟ್ಟಾಗಲೇ ಗೊತ್ತಾಗಿದ್ದು ಅಡುಗೆ ಎಷ್ಟು ಹಾಳಾಗಿದೆ ಎಂಬುದು. ಆದರೆ ಮನೆಯವರ ಮುಂದೆ ಅದನ್ನು ತೋರ್ಪಡಿಸುವುದಕ್ಕೆ ಆಗುವುದಿಲ್ಲ. ಈಗ ಸ್ವೀಟ್ ತಿನ್ನೋಣ ಅಂತ ಹೋದಾಗಲೇ ಅದು ಸರಿ ಇಲ್ಲ ಅಂತ ಗೊತ್ತಾಗಿದ್ದು. ದೀಪಳನ್ನು ಬೈದುಕೊಂಡು ಸುಮ್ಮನೆ ತಿಂತಿದ್ದಾನೆ. ಭಾಗ್ಯಲಕ್ಷ್ಮಿ ಸೀರಿಯಲ್. ಭಾಗ್ಯ ಗುಡುಗಿದರೆ ತಾಂಡವ್ ಉಸಿರೇ ಬರಲ್ಲ. ಆದರೂ ಡಿವೋರ್ಸ್ ಬೇಕಂತೆ. ಭಾಗ್ಯಳನ್ನು ಕಂಡರೆ ಸದಾ ಕೆಂಡ ಕಾರುವ ತಾಂಡವ್ ಅವಳ ಓದನ್ನು ನಿಲ್ಲಿಸುವುದಕ್ಕೆ ಪ್ರಯತ್ನ ಪಡುತ್ತಿದ್ದಾನೆ. ಭಾಗ್ಯಗೆ ನಾಲ್ಕು ಅಕ್ಷರ ಗೊತ್ತಿಲ್ಲ, ಅವಳು ಓದಿಲ್ಲ ಅಂತ ಅದ್ಯಾವಾಗ ತಾಂಡವ್ ಹಾಗೂ ತನ್ವಿ ವ್ಯಂಗ್ಯ ಮಾಡುವುದಕ್ಕೆ ಶುರು ಮಾಡಿದರೋ ಅಂದೇ ಕುಸುಮ ಸೊಸೆಯನ್ನು ಶಾಲೆಗೆ ಕಳಿಸಲು ನಿರ್ಧಾರ ಮಾಡಿದಳು. ಆದರೆ ತಾಂಡವ್ ರಂಪಾಟವನ್ನೇ ಮಾಡಿದ.
ಯಾವುದೇ ಪ್ರಯೋಜನವಾಗದೇ ಇದ್ದಾಗ ಪ್ರೀತಿಯ ನಾಟಕವಾಡಿದ. ಆ ಮೂಲಕವೂ ಭಾಗ್ಯಳ ಶಾಲೆ ತಪ್ಪಿಸುವುದಕ್ಕೆ ಆಗಲೇ ಇಲ್ಲ. ಸತ್ಯ ತಿಳಿದ ಭಾಗ್ಯಗೆ ಅವನಿಂದ ಅಂತರ ಕಾಯ್ದುಕೊಂಡಿದ್ದಾಳೆ. ಶಾಲೆಗೆ ಹೋಗುವುದಕ್ಕೂ ಶುರು ಮಾಡಿದಾಗ ಅತ್ತೆಯ ಗೌರವ ಜಾಸ್ತಿಯಾಯಿತು. ಸನ್ಮಾನಗಳು ಹೆಚ್ಚಾದವು. ಇದನ್ನು ತಾಂಡವ್ನಿಂದ ಸಹಿಸುವುದಕ್ಕೆ ಆಗದೆ ಮನೆ ಬಿಟ್ಟು ಹೋಗಿ ಎಲ್ಲ ಜವಾಬ್ದಾರಿಯನ್ನು ಭಾಗ್ಯಳೇ ನಿಭಾಯಿಸುವಂತೆ ಆಯಿತು. ಆಗಲೂ ಮನೆಯಲ್ಲಿ ಯಾರೂ ಜಗ್ಗಲಿಲ್ಲ. ಈಗ ತಾಂಡವ್ ಮನೆಗೆ ಬಂದಿದ್ದಾನೆ. ಈಗಲೂ ಬದಲಾಗದೆ ಮನೆಯವರಿಗೆ ಹೆಚ್ಚಿನ ನೋವು ಕೊಡುತ್ತಿದ್ದಾನೆ. ಪರೀಕ್ಷೆಗಾಗಿ ಭಾಗ್ಯ ತನ್ವಿ ಸಿದ್ಧತೆ. ತಾಂಡವ್ ಈಗ ಯಾವುದೇ ಜವಾಬ್ದಾರಿ ತೆಗೆದುಕೊಳ್ಳುತ್ತಿಲ್ಲ. ಬದಲಿಗೆ ಮಕ್ಕಳು ಬೇರೆ, ತಾನೇ ಬೇರೆ ಎಂಬಂತೆ ಇದ್ದಾನೆ. ಮನೆಯವರಿಗೆ ಕಷ್ಟವಾಗುವುದೇನೆಂದರೆ ತಾಂಡವ್ ಖುಷಿಯಾಗುವುದು. ಆದರೆ ಕಷ್ಟಗಳಿಗೆಲ್ಲ ಎದೆಗುಂದವರಲ್ಲ ಕುಸುಮ ಸೊಸೆ ಹಾಗೂ ಮೊಮ್ಮಕ್ಕಳು. ಓದುವ ಕಡೆಗೆ ಇಬ್ಬರು ಗಮನ ನೀಡಿದ್ದಾರೆ. ಕುಸುಮ ಬೆಂಬಲವಾಗಿ ನಿಂತಿದ್ದಾಳೆ. ನಾಟಕ ಶುರು ಮಾಡಿದ ತಾಂಡವ್. ತಾಂಡವ ಒಂದಲ್ಲ ಒಂದು ರೀತಿಯಾದ ರಾದ್ಧಾಂತ ಶುರು ಮಾಡುತ್ತಲೇ ಇರುತ್ತಾನೆ. ಒಟ್ಟು ಅವನಿಗೆ ಭಾಗ್ಯ ಮನೆಯಲ್ಲಿ ಇರಬಾರದು. ಭಾಗ್ಯಳನ್ನು ನೋಡಿದಾಗ ಉರಿದು ಉರಿದು ಬೀಳುತ್ತಾನೆ. ಈಗ ಮತ್ತೆ ಭಾಗ್ಯಳ ಬಟ್ಟೆ ತಂದು ಹಾಲ್ನಲ್ಲಿ ಬಿಸಾಡಿದ್ದಾನೆ. ಇದು ಭಾಗ್ಯಳ ತಾಯಿ ಪುಷ್ಪ ಹಾಗೂ ಪೂಜಾಳನ್ನು ಕೆರಳಿಸಿದೆ. ಮತ್ತೆ ನಿನ್ನ ಹೊಸ ನಾಟಕ ಶುರು ಮಾಡಿದ್ಯಾ ಅಂತ ಬೀಗ್ತಿ ಅಮ್ಮನನ್ನು ಕರೆದಿದ್ದಾಳೆ. ಅಪ್ಪನ ಗುಟ್ಟು ರಟ್ಟು ಮಾಡಿದ ತನ್ವಿ. ತಾಂಡವ್ ಮಾತಿನ ಮೇಲೆ ಅಷ್ಟೊಂದು ಕಂಟ್ರೋಲ್ ಇಲ್ಲ. ಬಾಯಿಗೆ ಬಂದ ಮಾತನ್ನು ಎದುರು ಇರುವವರಿಗೆ ನೋವಾಗುತ್ತೋ ಇಲ್ವೋ ಎಂದು ನೋಡದೆ ಬೈಯುತ್ತಿರುತ್ತಾನೆ. ಆಗ ಭಾಗ್ಯಳಿಗೂ ಅದೇ ಧಾಟಿಯಲ್ಲಿ ಬೈದಿದ್ದಾನೆ. ನೀನು ಮೊದಲು ನನ್ನ ಮನೆಯಲ್ಲಿ ತೊಲಗು. ಓ ಆ ಹಾಳು ಕೊಂಪೆಯಲ್ಲಿ ಜೀವನ ಮಾಡೋದು ಕಷ್ಟ. ನಿಂಗೊಂದು ಲಕ್ಸುರಿ ಮನೆ ಬೇಕು ಅಲ್ವಾ? ಈ ಕ್ರೆಡಿಟ್ ಕಾರ್ಡ್ ತಗೋ, ಹಣ ತಗೋ, ಇದರಲ್ಲಿ ಕಾರು ತಗೋ ಅಂತ ವ್ಯಾಲೆಟ್ನಲ್ಲಿದ್ದ ಎಲ್ಲ ಹಣವನ್ನು ದಾಖಲೆಗಳನ್ನು ಬಿಸಾಡಿದ್ದಾನೆ. ಅವನಿಗೆ ಗೊತ್ತಿಲ್ಲ ಅದರಲ್ಲೂ ಭಾಗ್ಯಳ ಹಾಲ್ ಟಿಕೆಟ್ ಇದ್ದದ್ದು. ಇದು ತನ್ವಿ ಕಣ್ಣಿಗೆ ಬಿದ್ದಿದೆ. ಭಾಗ್ಯ ಧ್ವನಿ ಏರಿಸಿದರೆ ತಾಂಡವ್ ಗಡಗಡ. ತನ್ವಿ ಹಾಲ್ ಟಿಕೆಟ್ನಲ್ಲಿ ನೋಡಿ ಅಮ್ಮನಿಗೆ ಹೇಳಿದ್ದಾಳೆ. ಹಾಲ್ ಟಿಕೆಟ್ ನೋಡಿದ ಕೂಡಲೇ ತಾಂಡವ್ ಭಯಗೊಂಡಿದ್ದಾನೆ. ಆ ಹಾಲ್ ಟಿಕೆಟ್ ಕೈಗೆತ್ತಿಕೊಂಡು ಭಾಗ್ಯ ಒಂದು ಕ್ಷಣ ಅವತ್ತು ಪರೀಕ್ಷೆಯಲ್ಲಾದ ಎಡವಟ್ಟುಗಳನ್ನು ನೆನೆದಿದ್ದಾಳೆ. ಅಮ್ಮ ಅಪ್ಪ ಕೂಡ ಪ್ರಶ್ನೆ ಮಾಡಿದ್ದಾರೆ. ಉತ್ತರ ಕೊಡದೆ ತಾಂಡವ್ ಜೋರು ಧ್ವನಿಯಲ್ಲಿಯೇ ಭಾಗ್ಯ ಪ್ರಶ್ನೆ ಮಾಡಿದ್ದಾಳೆ. ಹಾಲ್ ಟಿಕೆಟ್ ಕಳೆದು ಹೋಗಿದ್ದ ಅಥವಾ ಕದ್ದಿದ್ದ ಅಂತ ಭಾಗ್ಯಳ ಧ್ವನಿಗೆ ತಾಂಡವ್ ಸೈಲೆಂಟ್ ಆಗಿದ್ದಾನೆ. ಇವಿಷ್ಟು ಇವತ್ತಿನ ವಿಡಿಯೋ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಪ್ಲೀಸ್ ಲೈಕ್ ಅಂಡ್ ಸಬ್ಸ್ಕ್ರೈಬ್ ಮಾಡಿ. ನೀವು ನಮ್ಮ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾವು ಹಾಕುವಂಥ ಎಲ್ಲ ವಿಡಿಯೋಗಳು ನಿಮಗೆ ನೋಟಿಫಿಕೇಶನ್ ಮುಖಾಂತರ ದೊರೆಯುತ್ತದೆ. Thanks for watching video. Please like, share and subscribe our channel.